ಹೋಗಿದ್ದೆ. ಹೋದಂಥ ಸಂದರ್ಭದಲ್ಲಿ ಎರಡು ಕ್ರೂಸರು ಒಂದು ಕಾರಲ್ಲಿ ಇದ್ದರು. ನಿಜ ಹೇಳ್ತೀನಿ, ಭಾಳಷ್ಟು ಪತ್ರಕರ್ತರು ಕಾರಿಂದನೇ ಕ್ರೂಸರಿಂದನೇ ಇಳೀಲಿಲ್ಲ. ಅದು ಸುದ್ದಿ ಇಂಥ ಮುಖ್ಯವಾದ್ದು ಕೂಡ ಪ್ರಕಟ ಆಗಲಿಲ್ಲ. ಇದಾದ ನಂತರ ಮತ್ತೊಮ್ಮೆ ಪತ್ರಿಕಾಗೋಷ್ಠಿಯನ್ನು ಹರಿಹರದ ಕಾರ್ಯಾಲಯದಲ್ಲಿ ಕೂಡ ನಾನು ಹರಿಹರದ ಪತ್ರಿಕಾ ಭವನದಲ್ಲೂ ಮಾಡಿದೆ, ಅದು ಕೂಡ ಬರಲಿಲ್ಲ. ಯಾಕೆ ಅನ್ನೋದು ಬೇಡ, ಅದು ಕೂಡ ಅಷ್ಟೊಂದು ಪ್ರಕಟ ಆಗಲಿಲ್ಲ. ಬರೀ ಯೂಟ್ಯೂಬು ಅದರಲ್ಲಿ ಮಾತ್ರ ಸಾಕಷ್ಟು ಚರ್ಚೆ ಆಯಿತು. ಪ್ರಿಂಟ್ ಮೀಡಿಯಾದಲ್ಲೂ ಸ್ವಲ್ಪ, ಎಲೆಕ್ಟ್ರಾನಿಕ್ ಮೀಡಿಯಾದಲ್ಲೂ ಕೂಡ ಕೆಲವೊಂದರಲ್ಲಂತೂ ಬರಲೇ ಇಲ್ಲ, ಯಾವುದೋ ಒಂದು ಎರಡು ಇದರಲ್ಲಿ ಮಾತ್ರ ಬಂತು.
ಸರ್, ನಾನೊಂದು
ಆ ಕಾರಣ ನಾನು ಇಲ್ಲಿಗೆ ಬಂದಿದ್ದೀನಿ. ತಾವು
ಮಲ್ಲಿಕಾರ್ಜುನ್ ಅವರ ವಿರುದ್ಧ ಆರೋಪ ಮಾಡೋದ್ರ ಜೊತೆಗೆ ಸ್ವಪಕ್ಷೀಯ ನಾಯಕರ ವಿರುದ್ಧವೂ ಕೂಡ ನೀವು ಆರೋಪ ಮಾಡ್ತಾ ಇದ್ದೀರಾ.
ಹೌದು ಹೌದು ಮಾಡ್ತಾ ಇದ್ದೀನಿ.
ಪಕ್ಷದಿಂದ ಏನಾದ್ರು ಅಂತರ ಕೈಕೊಂಡಿದ್ದೀರಾ ಸರ್?
ಇಲ್ಲ ಇಲ್ಲ, ನಾನು ಪ್ರಾಮಾಣಿಕವಾಗಿ ಪಕ್ಷದಲ್ಲಿರ್ತೀನಿ, ಪಕ್ಷದ ಕೆಲಸ ಮಾಡ್ತೀನಿ. ಪಕ್ಷದಲ್ಲಿ ಈ ರೀತಿ ನಡೆಯೋ ಅನ್ಯಾಯವನ್ನು ಆದಷ್ಟು ಖಂಡಿಸ್ತಕ್ಕಂಥ ಕೆಲಸವನ್ನು ಪ್ರಾರಂಭ ಮಾಡಬೇಕು ಅಂತಕ್ಕಂಥದ್ದು ಗಟ್ಟಿ ತೀರ್ಮಾನ ಮಾಡಿ. ಯಾಕೆಂದರೆ ಇವತ್ತು ಅಷ್ಟು ಸುಲಭ ಅಲ್ಲ. ಒಂದು ಪತ್ರಿಕಾಗೋಷ್ಠಿ ನಾನು ಇಲ್ಲಿ ಬರೋದಕ್ಕಿಂತ ಮುಂಚೆ ಒಂದು 150 ಮಿಸ್ ಕಾಲ್ ಇದೆ, ನಿನಗೆ ಯಾತಿಗೆ ಬೇಕು, ನಿನಗೆ ಯಾತಿಗೆ ಬೇಕು ಅಂತೇಳಿ. ಪತ್ರಿಕಾ ಮಿತ್ರರು ಕೂಡ ದಾವಣಗೆರೆಯಿಂದ ನಿನಗೆ ಯಾತಿಗೆ ಬೇಕಂತ ಫೋನ್ ಮಾಡಿದ್ದಾರೆ.
ಸರ್, ಅಟ್ಲೀಸ್ಟ್ ನಿಮ್ಮ ಪಕ್ಷದಿಂದ ಯಾರಾದರೂ ನೀವು ಮಾಡ್ತಾ ಇರೋದು ಕರೆಕ್ಟು, ನಮ್ಮ ಬೆಂಬಲ ನಿಮಗೆ ಹಿಂದೆ ಇದೆ ಅಂತ ನೀವು ಹೆಸರುಗಳು ಹೇಳ್ಬೇಡಿ, ಅಟ್ಲೀಸ್ಟ್ ನಿಮಗಾಗಿ ಗೊತ್ತಿರೋವರೆಗೂ.
ನೋಡಿ, ನಾನು ಯಾವುದೇ ಒಂದು ಹೋರಾಟ ಪ್ರಾರಂಭ ಮಾಡಿದಾಗ ನನ್ನ ಮನಸ್ಸಿಗೆ ಸರಿ ಬಂದಿದ್ದನ್ನು ನಾನು ಹೋರಾಟ ಪ್ರಾರಂಭ ಮಾಡ್ತೀನಿ. ನಾನು ಇನ್ನೊಬ್ಬರನ್ನ ನನ್ನ ಬೆಂಬಲಕ್ಕೆ ತಗೊಂಡು ಯಾರನ್ನೋ ಒಂದು 5 ಜನ ನಾನು ಬೆಂಬಲಕ್ಕೆ ತಗೊಳ್ತೀನಿ ಅಂತ ಇಟ್ಕೊಳ್ಳಿ, ಅವರೊಂದು 4 ದಿನ ಬಿಟ್ಟು ಅದಕ್ಕೂ ನನಗೂ ಸಂಬಂಧ ಇಲ್ಲ ಅಂದರೆ ನನ್ನ ಹೋರಾಟದ ವಿಚಾರಗಳಿಗೆ ನೋವಾಗ್ತದೆ, ನನಗೆ ತೊಂದರೆ ಆಗ್ತದೆ.
ಸರ್, ಬೆಂಬಲಕ್ಕೆ ಬಂದಿರೋ ಅವ್ರನ್ನೆಲ್ಲ ಅವ್ರ ಹೆಸರು
ನಾನು ಯಾವತ್ತೂ ಹೋರಾಟ ನಾನು ಒಬ್ಬನೇ ಮಾಡ್ತೀನಿ. ನಾನು ಮಾಡ್ತಕ್ಕಂಥ ಹೋರಾಟದಲ್ಲಿ ತಪ್ಪಿದ್ದೇನೋ ಸರಿ ಇದೇನೋ ಅಂತಕ್ಕಂಥದ್ದು ಜನರಿಗೆ ಬಿಡ್ತೀನಿ.
ಸರ್, ಒಂದು ಸೆಕೆಂಡ್, ನಾನು ಹಂಗಂತ ಇಲ್ಲ.
ನಾನು ಯಾರನ್ನೂ ಕೇಳಿಲ್ಲ. ಆದರೆ ಈ ಎಲ್ಲ ವಿಚಾರವನ್ನು, ಇಲ್ಲಿ ನಡೀತಕ್ಕಂಥ ಅನ್ಯಾಯಗಳನ್ನು ನಾನು ವಿಜೇಂದ್ರ ಹತ್ರ ಮಾತಾಡಿದ್ದೀನಿ, ಯಡಿಯೂರಪ್ಪನವ್ರಿಗೆ ಹೇಳಿದ್ದೀನಿ, ರಾಜೇಶ್ ಅಂತಕ್ಕಂಥ ಸಂಘಟನಾ ಕಾರ್ಯದರ್ಶಿ ಇವತ್ತವರು ವಾಪಸ್ ಸಂಘದ ಕೆಲಸಕ್ಕೆ ಹೋಗಿದ್ದಾರೆ, ಅವ್ರ ಬಳಿ ಕೂಡ ನಾನು ಚರ್ಚೆ ಮಾಡಿದ್ದೀನಿ,
ಎಸ್ ಮಲ್ಲಿಕಾರ್ಜುನ್ ಅವ್ರ ವಿಚಾರವಾಗ ಸರ್?
ಎಲ್ಲ ಮಾಡಿದ್ದೀನಿ.
ಏನಾಯ್ತು ಸರ್? ಏನು ಹೇಳಿದ್ರು?
ಏನು ಹೇಳಿ
ಅಲ್ಲ, ಏನು ಹೇಳಿದ್ರು? ನೀವು ಚರ್ಚೆ ಮಾಡಿದೀವಿ ಅಂತಲ್ಲ.
ಮಾಡಿದ್ದೀವಿ, ಅವ್ರ ಗಮನಕ್ಕೆ ತಂದಿದ್ದೀವಿ, ಅವರೆಲ್ಲ ತಿಳಿಸ್ತೀವಿ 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 ಅಂದರು.
ಅಲ್ಲ, ಈಗ ನೀವೇ ಹೇಳಿದ್ರಿ ಅವ್ರ ಪಕ್ಷ ವಿರೋಧ ಚಟುವಟಿಕೆ ಮಾಡಿದ್ದಾರೆ ಈ ಲೋಕಸಭಾ ಚುನಾವಣೆಯಲ್ಲಿ, ಬಿಡು ಒಂದು ಕ್ಷೇತ್ರ ಹೋದ್ರು ಪರವಾಗಿಲ್ಲ ಅಂತ.
ಹೌದು ಹೌದು ಹೌದು,
ನೀವೆಲ್ಲ ಈ ಥರ ಹೇಳಿದ್ಮೇಲೆ, ಅವರೇ ಈ ಥರ ಹೇಳಿದ್ಮೇಲೆ ಇನ್ನೇನು ಆಕ್ಷನ್ ತಗೊಂತಾರೆ ಅಂತ.
ನೋಡೋಣ.
ಅಲ್ಲ, ಈಗ ಇವ್ ಸಿದ್ದೇಶ್ವರ್ ಮಿಸ್ಸಸ್ ಏನಾರ ಸೋತ್ರೆ ಅದಕ್ಕೆ ನೇರವಾಗಿ ಕಾರಣ ಯಾರು ಸರ್ ಈಗ?
ನೋಡಿ, ಪಕ್ಷದ ಕಾರ್ಯಕರ್ತರು ಗಟ್ಟಿ ಇದ್ದಾರೆ, ಪಕ್ಷದ ಕಾರ್ಯಕರ್ತರು ಗಟ್ಟಿ ಇದ್ದಾರೆ.
ಅಲ್ಲ, ಈಗ ನೀವೇ ಹೇಳಿರಿ ರಾಜ್ಯಾಧ್ಯಕ್ಷರೇ ಅಲ್ಲಿ ಪಕ್ಷದ ವಿರುದ್ಧ ಕೆಲಸ ಮಾಡಿ ಮಾಡಿದ್ದಾರೆ.
100ಕ್ಕೆ ಅವ್ರು ಹೇಳಿದ್ರು ಕಣ್ರಿ, ಆದರೆ ಚುನಾವಣೆಯಲ್ಲಿ ಗೆಲ್ತೀವಿ. ಪಕ್ಷದ ಕಾರ್ಯಕರ್ತರು ಗಟ್ಟಿ ಇದ್ದಾರೆ, ದೇಶದ ಜನಕ್ಕೆ ನರೇಂದ್ರ ಮೋದಿಜಿ ಬೇಕಾಗಿದ್ದಾರೆ. ಇವರು ನಮ್ಮ ರಾಜ್ಯದ ನಾಯಕರ ಮುಖ ನೋಡಲ್ಲ, ರಾಷ್ಟ್ರದ ಮೋದಿಜಿ ಅವ್ರನ್ನ ನೋಡಿ ನಾವು ಗೆಲ್ತೀವಿ ದಾವಣಗೆರೆಯಲ್ಲಿ.
ಸರ್, ಈಗ ನಿಮ್ಮ ಪಕ್ಷದ.